ಶಿವಮೊಗ್ಗದ DC ಆಫೀಸಿನ ಎದುರುಗಡೆ ಇರುವಂಥ ಈದ್ಗಾ ಮೈದಾನ ಅಂತ ಏನು ಕರೀತಾ ಇದ್ರು, ಆ ಈದ್ಗಾ ಮೈದಾನ ಸಾರ್ವಜನಿಕರ ಆಸ್ತಿ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳನ್ನು ಕೊಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಆ ಈದ್ಗಾ ಮೈದಾನ ಯಾರದ್ದೂ ಆಸ್ತಿ ಅಲ್ಲ, ಇದು ಸಾರ್ವಜನಿಕರ ಆಸ್ತಿ. ಇದನ್ನು ಯಾವುದೇ ಕಾರಣಕ್ಕೂ ಯಾರು ಅದನ್ನು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಇವತ್ತು ಸಾಬೀತು ಮಾಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಸಾಮಾನ್ಯವಾಗಿ ಸರ್ಕಾರಿ ಸ್ವತ್ತುಗಳನ್ನು ಉಳಿಸುವಂಥ ಕೆಲಸಕ್ಕೆ ಅಧಿಕಾರಿಗಳು ಕೊಡಬೇಕು. ಈ ಹಿಂದೆ ಮಹಾನಗರ ಪಾಲಿಕೆಯೊಳಗೆ ಒಂದಷ್ಟು ಸಂಗತಿಗಳು ಆಗೋಗ್ಬಿಟ್ಟಿದೆ, ಖಾತೆ ಆಗೋಗ್ಬಿಟ್ಟಿದೆಯಲ್ಲ ಅಂತೇಳಿ. ಖಾತೆ ಟೈಟ್ಲಲ್ಲ, ಖಾತೆ ಕಂದಾಯಕ್ಕಷ್ಟೇ. ಹಾಗಾಗಿ ಖಾತೆಗಳು ಟೈಟ್ಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದಷ್ಟು ಸಂಗತಿಗಳು ಅದರೊಳಗೆ ಅಡಕಾಗಿದೆ, ಅದು ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡಿದೆ. ಅವರು ಕೂಡ ಸರಿ ಇದೆ, ಗೊಂದಲಗಳನ್ನು ಬಿಡಿಸಿ ಇದರ ಬಗ್ಗೆ ಸರಿಯಾದಂಥ ತೀರ್ಮಾನವನ್ನು ನಾವು ತಗೊಳ್ತೇವೆ ಅನ್ನೋಂಥ ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಇಲ್ಲಿರುವಂಥ ಗೊಂದಲಕ್ಕೆ ಒಂದು ಸರಿಯಾದಂಥ ಪರಿಹಾರ ಹೇಳಬೇಕು. ಸಾರ್ವಜನಿಕರ ಆಸ್ತಿಯನ್ನು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ಳದೇ ಇರೋ ರೀತಿಯೊಳಗಡೆ ಏನು ಇಲ್ಲಿವರೆಗೂ ವೆಹಿಕಲ್ ಪಾರ್ಕಿಂಗ್ಗಳನ್ನು ಮಾಡಿಕೊಂಡು ಈಗಾಗಲೇ ಆ ಕಾರ್ಯವನ್ನು, ಆ ಜಾಗವನ್ನು ಉಪಯೋಗ ಮಾಡ್ಕೊಳ್ತಿದ್ದು ಪಬ್ಲಿಕ್ ಪರ್ಪಸ್ಸಿಗೆ, ಆ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿ ಇಟ್ಕೊಂಡು ಅದು ಮುಂಚೆ ಹೇಗಿತ್ತು, ಮೊನ್ನೆ ನಮಾಜ್ ನಡೆಯೋದಕ್ಕಿಂತ ಮುಂಚೆ ಹೇಗಿತ್ತು, ಯಥಾಸ್ಥಿತಿಯನ್ನು ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅವ್ರು ತಗೊಳ್ಳಿ, ನಾವು ಒತ್ತಾಯವನ್ನು ನಾವು ಮಾಡಿದ್ದೇವೆ.
ಸರ್, ಈಗ ಖಾತೆ ಆಗೋದು ಕೂಡ ಸರ್, 2018ರಲ್ಲಿ ಖಾತೆ ಆಗಿದೆ, ಅದು ಕೂಡ ಗಮನಿಸ್ಬೇಕಲ್ಲ ಸರ್, ಅದು ಕೂಡ ಇಲ್ಲಿಂದ ಮಿಸ್ಟೇಕ್ ಆಯಿತು ಅಂತ ಹೇಳ್ಬಿಟ್ಟು ಅಂತ
ಆ ಮಿಸ್ಟೇಕ್ಸ್ಗಳನ್ನು ಅವ್ರ ಗಮನಕ್ಕೂ ತರೋ ಪ್ರಯತ್ನ ನಾವು ಮಾಡಿಬಿಟ್ಟಿದ್ವಿ. ಈಗ ಇಲ್ಲಿ ಒಂದಿಷ್ಟು ರೆಕಾರ್ಡ್ ಇದೆ, ನಾನು ನಾಳೆ ಡೀಟೇಲನ್ನು ನಾಳೆ ಬೆಳಗ್ಗೆ ನಿಮ್ಮ ಜೊತೆಗೆ ಸೇರ್ತಾ ಇದ್ದೀನಿ, ಅಲ್ಲಿ ಅದನ್ನು ನಾನು ಹೇಳ್ತೀನಿ.
ಎಲ್ಲಾಗಿದೆ ಆ ತಪ್ಪು ಅಂತ? ಅಲ್ಲಲ್ಲ ಅಲ್ಲ, ಅಲ್ಲೆಲ್ಲ ತಪ್ಪು ಲೋಪ ಆಗಿದೆಯಾ ಅಂತ.
ಹೋರಾಟ ಏನಾದ್ರು ಹಮ್ಮಿಕೊಂಡಿದೆ ಸರ್ ಬಿಜೆಪಿ?
ಅದು ಸಾರ್ವಜನಿಕರ ಸ್ವತ್ತಾಗಿ ಉಳಿಸಬೇಕು ಅಂಥೇಳಿ ಎರಡು ಥರದಲ್ಲಿ ವಕ್ಫಿನ ಕಾಯ್ದೆಯ ಹಿನ್ನೆಲೆಯನ್ನು ಗಮನದಲ್ಲಿ ಇಟ್ಕೊಂಡಾಗ ನ್ಯಾಯಾಲಯದ ಆದೇಶನೂ ಕೂಡ ನಾವು ನೋಡಬೇಕು, ಅಲ್ಲಿಗೂ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನ್ಯಾಯಾಲಯದ ಮೆಟ್ಟಲನ್ನು ಕೂಡ ನಾವು ತುಳಿಯೋರಿದ್ದೇವೆ, ನ್ಯಾಯಾಲಯಕ್ಕೂ ಹೋಗ್ತೇವೆ, ಅವಶ್ಯಕತೆ ಬಿದ್ದರೆ ಹೋರಾಟಕ್ಕೂ ಇಳಿತೇವೆ. ಅಲ್ಲಿವರೆಗೂ ಇದು ಯಥಾಸ್ಥಿತಿಯನ್ನು ಮುಂಚೆ ಹೇಗಿತ್ತು, ಅವ್ರು ನಮಾಜ್ ಮಾಡ್ಕೊಂಡು ಹೋದ್ಮೇಲೆ ಇಲ್ಲಿ ಬೇರೆಯವ್ರ ಅವಕಾಶ ನಾಗರಿಕರು ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ರು. ಈಗಲೇ ಯಥಾ ಪ್ರಕಾರ ಅದನ್ನು ಬಿಟ್ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ, ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೇವೆ.
ಖಾತೆ ಮಾಡಿದ್ರಲ್ಲಿ ತಪ್ಪಾಗಿದೆಯಾ? ಖಾತೆ ಮಾಡೋ ಹಂತದಲ್ಲಿ ಏನೋ ತಪ್ಪಾಗಿದೆಯಾ ಸರ್?
100%. ಖಾತೆ ಮಾಡೋ ಹಂತದೊಳಗೆ ತಪ್ಪಾಗಿದೆ, ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಆಗೋಗ್ಬಿಟ್ಟಿದೆ, ಆದರೆ ಇದನ್ನು ಬದಲಾವಣೆ ಮಾಡಲಿಕ್ಕೆ ನಮಗೆ ಅಧಿಕಾರ ಇಲ್ಲ ಅಂತಂದ್ರೆ ಹೇಳ್ತಾ ಇದ್ದಾರೆ. ಯಾರಿಗೆ ಅಧಿಕಾರ ಇದೆ ಅವರಿಗೆ ಅಪೀಲ್ ಹೋಗುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಕಾರ್ಪೊರೇಷನ್ ಅವರು 2016-17 ಒಳಗಡೆ ಅರ್ಜಿ ಕೊಡ್ತಾರೆ.
2016.
2016-17, 2016-17 ಒಳಗಡೆ ಏನು ಅರ್ಜಿ ಕೊಡ್ತಾರೆ ಅಂತ ಹೇಳಿದರೆ, ನಾನು 50ರ ದಶಕದಿಂದನೂ ಕೂಡ ನನ್ನ ಹತ್ರ ದಾಖಲೆಗಳನ್ನು ಇಟ್ಕೊಂಡಿದ್ದೇನೆ. 50ರಲ್ಲಿ ಏನಾಯಿತು, 54ರಲ್ಲಿ ಏನಾಯಿತು, ಈ ಥರದ ಅನೇಕ ಸಂಗತಿಗಳಿದ್ದಾವೆ. ತಿಳಿಸ ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು, ಮತ್ತು ಇದೇನು ಹೊರಗಡೆ ಇರೋ ದಾಖಲಾತಿ ಇಲ್ಲ, ಸರ್ಕಾರದ ಅಧೀನದಲ್ಲಿರುವಂಥ ದಾಖಲಾತಿಗಳನ್ನೇ ನಾನು ತಗೊಂಡಿರುವಂಥದ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ಅಲ್ಲಾಗಿರುವಂಥ ಮಿಸ್ಟೇಕ್ಸ್ ಏನೇನಿದೆ, ಖಾತೆ ಮಾಡಬೇಕಾದ್ರೆ ಆಗಿರುವಂಥ ಮಿಸ್ಟೇಕ್ಸನ್ನು ಸರಿಪಡಿಸಿ ಸಾರ್ವಜನಿಕರ ಆಸ್ತಿಯಾಗಿ ಉಳ್ಕೊಳ್ಳದೆ ಹೋದರೆ ಇದು ಗಂಭೀರವಾದಂಥ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತ ಮಾತನ್ನು ಹೇಳಿದ್ದೇವೆ. 2016-17ರಿಂದ ಇದು ಪ್ರಾರಂಭ ಆಗಿರುವಂಥದ್ದು. 18ರಲ್ಲಿ ಖಾತೆ ಹಾಕೋಕ್ಕೆ ಎಲ್ಲ ಥರದ ಪ್ರಯತ್ನಗಳು, ಭಾಳ ಒತ್ತಡಗಳು ADLR ಮೂಲಕ. ಯಾಕಂದರೆ ಇದು ಇವತ್ತು ಒಬ್ಬ ಸಾಮಾನ್ಯ ನಾಗರಿಕ ಇವತ್ತು ಒಂದು ಅರ್ಜಿ ಹಾಕಿ ನನಗೆ ಖಾತೆ ಜಾಗ 10 ಅಡಿ ಕೈ ಬಿಟ್ಟು ಹೋಗ್ಬಿಟ್ಟಿದೆ, ಇದನ್ನು ಸರಿಪಡಿಸ್ಕೊಡ್ರಿ ಅಂತ ಹೇಳಿದ್ರೆ ಇನ್ನೂ ಆಗಲ್ಲ, ವರ್ಷಗಟ್ಟಲೆ ಆದರೂ ಮಾಡಲ್ಲ. ಯಾಕೆಂತ ಹೇಳಿದ್ರೆ ಅದ್ರದ್ದು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನಿದೆ ಕೇಳ್ತಾರೆ. ಸಪೋರ್ಟಿಂಗ್ ಡಾಕ್ಯುಮೆಂಟೇ ಇಲ್ಲದೆ ಇಲ್ಲಿ ಖಾತೆ ಆಗಿದೆಯಲ್ಲ. ಹಿಂದೆ ಮೈಸೂರು ಹೆಸರೊಳಗಡೆ ಸರ್ಕಾರ ಇತ್ತು ನಮ್ಮದು, ಮೈಸೂರು ರಾಜ್ಯ ನಮ್ಮದು. ಅವಾಗ ಗೆಜೆಟ್ ನೋಟಿಫಿಕೇಷನ್ ಇತ್ತು, ಇವಾಗಲೂ ಗೆಜೆಟ್ ನೋಟಿಫಿಕೇಷನ್ ಇದೆ. ಅವತ್ತಿನ ಗೆಜೆಟ್ ನೋಟಿಫಿಕೇಷನಲ್ಲಿ ಬಿಟ್ಟೋಗಿರುವಂಥ ಇವತ್ತು ಯಾವ್ದಾದ್ರು ಕೈ ಬಿಟ್ಟು ಅದನ್ನು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಗೆಜೆಟ್ ನೋಟಿಫಿಕೇಷನಲ್ಲಿ ಈ ಜಾಗ ಇಲ್ಲ. ಮತ್ತು ಅವ್ರು ಹೇಳ್ತಾರೆ ಅಂತ ಜಾಗಗಳಲ್ಲಿ ಅವರೇನು ಗೆಜೆಟ್ ನೋಟಿಫಿಕೇಷನ್ ಮೈಸೂರಿಂದ ಕೊಟ್ಟಿದ್ದಾರೆ, ಆ ಜಾಗನೇ ಬೇರೆ, ಈ ಜಾಗನೇ ಬೇರೆ. ಇದೆಲ್ಲ ಪ್ರೂವ್ ಮಾಡ್ತೇವೆ ನಾವು, ನಾಳೆ ದಿವಸ ಪ್ರೂವ್ ಮಾಡ್ತೇವೆ, ನ್ಯಾಯಾಲಯದೊಳಗಡೆ ಇದನ್ನು ಪ್ರೂವ್ ಮಾಡ್ತೇವೆ. ಇದು ಸಾರ್ವಜನಿಕರ ಸ್ವತ್ತು. ಇದು ಈಗಾಗಲೇ ಸೂಡ 2012ರೊಳಗಡೆ ಇದು ನಿರ್ಣಯ ಮಾಡಿ ಇದೇನು ಅಂತೇಳಿ 2012ರೊಳಗೆ ನಿರ್ಣಯ ಆಗಿರೋದು. 2012ಕ್ಕಿಂತ ಮುಂಚೆ ಏನಿತ್ತು ಅದನ್ನು ನೋಡಿದ್ದೇವೆ ನಾವು. 2012ಕ್ಕಿಂತ ಮುಂಚೆ ಇಲ್ಲಿ ವಸತಿ ಗೃಹಗಳ ನಿರ್ಮಾಣ ಮಾಡೋಕ್ಕೆ ಅದನ್ನು ರಿಸರ್ವ್ ಇಟ್ಟಿದ್ದು. ಇದು ಗ್ರಾಮ ಠಾಣ, ಇದು ಗ್ರಾಮ ಠಾಣ, ಇದು ಗ್ರಾಮ ಠಾಣ ಇದ್ದಕ್ಕಿದ್ದ ಹಾಗೆ ಹೇಗೆ ವಕ್ಫ್ ಆಸ್ತಿ ಆಗುತ್ತೆ ಗೊತ್ತಿಲ್ಲ ನಮಗೆ. ಇದ್ರ ಬಗ್ಗೆನೂ ಗಂಭೀರ ಯೋಚನೆ ಮಾಡಿದ್ದೇವೆ.
ಹಿಂದೆ
ಇದಕ್ಕೆ
ಸರ್, ಈಗ ಮೊನ್ನೆ 2
ಪೊನ್ನುರಾಜ್ ಕಾಲಾವಧಿಯಲ್ಲಿ
ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು
ಡೇಸ್ ಸರ್, ಮೊನ್ನೆ DC 2 days ಕೇಳಿದರು, 2-3 ಡೇಸಲ್ಲಿ ಕೇಳಿದರು.
ಸರ್, ಇಲ್ಲಿ ಹಿಂದೆ ಪೊನ್ನುರಾಜ್ ಕಾಲಾವಧಿಯಲ್ಲಿ ಹಿಂಗೆ ಆಗಿತ್ತು, ಇದೇ ಸೇಮ್ ಹಿಂಗೆ ಆಗಿತ್ತು.
ಎಲ್ಲಿ ಇಲ್ಲಿ
ಪೊನ್ನುರಾಜ್ ಕಾಲಾವಧಿಯಲ್ಲಿ ಹಿಂಗೆ ಆಗಿತ್ತು. ಅವಾಗ ಮತ್ತೆ ಕ್ಲಿಯರ್ ಮಾಡಿದ್ರು ಈ ವಿಚಾರನ, ಇಲ್ಲ ಇದು ಪಾಲಿಕೆ ಆಸ್ತಿ ಅಂತ.
ಏನಂತ ಮಾಡಿದ್ರು?
ಸೊ ಈಗ ಯಾಕೆ ಮತ್ತೆ ಇದು ಬಂತು ಅಂತ?
ಹೌದು ಅಲ್ಲ, ಈಗ ಏಕಾಏಕಿ ಈಗ ಇಡೀ ದೇಶದಲ್ಲಿ ಇದೊಂದು ಪ್ರಯತ್ನ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಈಗೆಲ್ಲ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು, ರೈತರ ಆಸ್ತಿಗಳನ್ನು, ದೇವಾಲಯಗಳ ಆಸ್ತಿಗಳನ್ನು ಮುಟ್ಗೋಲು ಹಾಕೊಳ್ತಾರೆ.
ಏಕಾಏಕಿ ಅಲ್ಲಿ ಹೋಗಿ ಬೋರ್ಡ್ ಹಾಕಿ ನಮ್ಮ ವಕ್ಫ್ ಆಸ್ತಿಯಿಂದ ಬೋರ್ಡ್ ಹಾಕ್ಕೊಳ್ತಾರೆ. ಇದು ಸರಿಯಲ್ಲ, ಇದು ಕ್ರಮ ಅಲ್ಲ ಅಂಥೇಳಿ ಯೋಚನೆ ಮಾಡಿರುವಂಥ ರೀತಿ ಒಳಗಡೆ ಇವತ್ತು ಆ್ಯಕ್ಟ್ ಬಂದಿರುವಂಥದ್ದು. ಮೊನ್ನೆ ಲೋಕಸಭೆಯಲ್ಲಿ ಆಗಿರುವಂಥ ನಿರ್ಣಯ ಏನು ಪಾಸಾಗಿದೆ, ಬಿಲ್ ಏನು ಪಾಸಾಗಿದೆ, ವಕ್ಫಿಗೆ ಅಮೆಂಡ್ಮೆಂಟ್ ತರುವಂಥ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರುವಂಥ ಸಂಗತಿಗಳನ್ನು ಏನು ಮಾಡಿದ್ದಾರೆ, ಅದರ ಪರಿಣಾಮನೇ, ಆ ಬಿಲ್ ಬಂದಿರೋ ಪರಿಣಾಮನೇ ಇಷ್ಟೆಲ್ಲ ಕೊಳ್ಳೆ ಹೊಡಿತಾ ಇದ್ರು. ಲ್ಯಾಂಡ್ ಮಾಫಿಯಾದೊಳಗಡೆ ಇಂಟರ್ಫಿಯರೆನ್ಸ್ ತಗೊಂಡಿತ್ತು. ಇದೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಆ ಒಂದು ಬಿಲ್ಲನ್ನು ಪಾಸ್ ಮಾಡಿದೆ. ಈಗ ಅದೆಲ್ಲದರ ಸಹಕಾರವನ್ನು ತಗೊಂಡು ಶಿವಮೊಗ್ಗ ನಗರದಲ್ಲಿರುವಂಥ ಅನೇಕ ಸಂಗತಿಗಳು ನೋಡಿ, ಕೆಳದಿ ಅರಸರ ಕಾಲದ್ದು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾರೆ ಅವರು, ಇದು ನಮ್ಮದು ಅಂತಾರೆ, ಅವ್ರ ಸಮಾಧಿ ನಮ್ಮದು ಅಂತಾರೆ. ಈ ಥರ ಏಕಾಏಕಿಯಾಗಿ ಎಲ್ಲದೂ ನಮ್ಮದು ಅಂತ ಹೇಳುವಂಥ ಮಾನಸಿಕತೆಗೆ ಇವತ್ತು ಕಡಿವಾಣ ಬಿದ್ದಿದೆ. ಲೋಕಸಭೆಯಲ್ಲಿ ಪಾಸಾಗಿದೆ, ರಾಜ್ಯಸಭೆಯಲ್ಲಿ ಪಾಸಾಗಿದೆ, ಇನ್ನು ನ್ಯಾಯಾಲಯಗಳು ಬೇರೆ ಬೇರೆ ಥರ ಸಂಗತಿಗಳಲ್ಲೂ ಕೂಡ ನಮಗೆ ನ್ಯಾಯ ಸಿಗ್ತಾ ಹೋಗುತ್ತೆ. ಇನ್ನು ಮುಂದೆ ಯಾರು ಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ಒಳಗಡೆ ಈ ಬಿಲ್ ಹೊರಗಡೆ ಬಂದಿರೋದು ನಮ್ಮ ಕಾರ್ಯಕ್ಕೂ ನಾಗರಿಕರ ಸ್ವತ್ತಾಗಿ ಉಳಿಸ್ಕೊಳ್ಳಿಕ್ಕೆ ಇದೊಂದು ಶಕ್ತಿ ಸಿಗತ್ತೆ ಅಂತ
ಸರ್ ಈಗ ಸರ್
ಈಗ DC
ಅನ್ಕೊಂಡಿದ್ದೀನಿ.
ಮೊನ್ನೆ DC ಅವರು 2-3 ಡೇಸ್ ಹೇಳಿದ್ರು ಸರ್, 2-3 ಇನ್ನು 2ರಿಂದ 3 ದಿನದಲ್ಲಿ ಕ್ಲಿಯರ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅಂತ.
ಅವ್ರು ಏನು ಹೇಳ್ತಾರೆ ಸರ್? ಈಗ DC ಅವ್ರು ಏನು ಹೇಳ್ತಾರೆ ಸರ್? DC ಅವರು ಏನು ಹೇಳ್ತಾರೆ ಸರ್?
ಈಗ ಏನಾಯ್ತು ಸರ್? ಈಗ
ಈಗ ನೀವು ಭೇಟಿ ಮಾಡಿದ್ರು
ನಾವೀಗ ಅವರಿಗೆ ಹೇಳಿದ್ದೀವಿ, SP ಅವರಿದ್ದರು, DC ಅವರಿದ್ದರು, ಅವ್ರ ಗಮನಕ್ಕೆ ತರೋ ಪ್ರಯತ್ನ ಮಾಡಿದ್ವಿ. ಇದನ್ನು ಕೂಲಂಕುಷವಾಗಿ ಚರ್ಚೆನೂ ಮಾಡ್ತೇವೆ, ಪರ್ಮನೆಂಟ್ ಸಾಲ್ಯೂಷನ್ ಇದು ಕಂಡಿಡ್ತೇವೆ. ಅಲ್ಲಿವರೆಗೂ ಏನು ಅದನ್ನು ಮುಂಚೆ ಯಥಾಸ್ಥಿತಿಯನ್ನು ಹೇಗಿತ್ತು ಅದೇ ಥರದೊಳಗಡೆ ನಮಾಜ್ ಮಾಡೋಕ್ಕಿಂತ ನಮಾಜ್ ಮಾಡಿದ್ಮೇಲೆ ಹೇಗಿರಬೇಕಿತ್ತು ಆ ಸ್ಥಳ ಅದೇ ರೀತಿ ಬಿಡಬೇಕು ಅಂತ ಹೇಳಿದರೆ ಅದಕ್ಕೆ ಆದಷ್ಟು ಬೇಗ ಅದನ್ನು ಮಾಡ್ತೀವಿ ಅಂತ ಅವ್ರಿಗೆ ನಾವು ಹೇಳಿದ್ವಿ, ಆದಷ್ಟು ಬೇಗ ಮಾಡಿ ಅಂತ ಹೇಳಿದ್ವಿ.
ಏನು ಕಾಲಮಿತಿಯನ್ನು ಕೊಟ್ಟಿರಾ ಸರ್ ನೀವು? ಹಾಂ.
ಅದನ್ನು ನಾನು ಮಾತಾಡ್ತೀನಿ, ಯಾಕಂದರೆ 7 ಗಂಟೆ ತೆಗೆಸ್ತೀನಿ ಅಂತ ಹೇಳಿದರು, 7 ಗಂಟೆ ತೆಗೆಸಿದ್ದೀರಾ, ನಿಮ್ಮ ಬಗ್ಗೆ ಅಭಿಮಾನ ಇದೆ ನಮಗೆ. ಅದು ಇದು ಸಾರ್ವಜನಿಕ ಸ್ವತ್ತಾಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಇದನ್ನು ನಾಗರಿಕರ ಉಪಯೋಗಕ್ಕೆ ಬಿಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಒಂದು ಭರವಸೆ ಮಾತಾಡಿದ್ದಾರೆ.
ನಾಳೆ ಈಶ್ವರಪ್ಪನವ್ರು ಹೋರಾಟ ಮಾಡ್ತಾರೆ, ತಮಗೇನು ಬೆಂಬಲ ಇದೆ ಸರ್?
ಮಾಡ್ತಾರೆ, ಇದು ಅವ್ರು ಮಾಡ್ತಾರೆ, ಇನ್ನೂ ಬಹಳ ಜನ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಯಾವಾಗ ಹೋರಾಟ ಕೈಗೆ ತೊಗೊಳ್ಬೇಕು ಯೋಚನೆ ಮಾಡುತ್ತೆ, ತೊಗೊಳುತ್ತೆ. ಯಾವಾಗ ಮಿತಿ ಮೀರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಆವಾಗ ಭಾರತೀಯ ಜನತಾ ಪಾರ್ಟಿ ರಸ್ತೆಗಿಳಿದು ಬೀದಿಗಿಳಿದು ಸಾರ್ವಜನಿಕರ ಆಸ್ತಿ ಉಳಿಸೋಕ್ಕೆ ಇಷ್ಟು ವರ್ಷ ಹೋರಾಟ ಮಾಡಿದ್ದೀವಿ, ಈಗಲೂ ಮಾಡ್ತೀವಿ. ಅದು park and play ground, open space ಅದಿರೋದು.
Open space.
Park and open space ಏನಿದೆ ಅದೇ ಉಳಿಬೇಕು.
ಅದನ್ನು ಉಳಿಸಿ.
ಅಲ್ಲಿ ಯಾವುದೇ ಥರದ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶ ಕೊಡಕೂಡ್ದು. ಈದ್ಗಾ ಇದ್ದರೆ ಅವ್ರು ವರ್ಷಕ್ಕೊಂದ್ಸರಿ ಬರ್ತಾರೆ, ನಮಸ್ಕಾರ ಮಾಡ್ಕೊಳ್ತಾರೆ, ಪೂಜೆ ಮಾಡ್ಕೊಳ್ತಾರೆ, ಹೋಗ್ತಾರೆ, ಹೋಗಲಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಈ ಥರದ ಉದ್ದಟತನದ ವರ್ತನೆಗಳನ್ನು ಮಾಡಬೇಡಿ, ಮಾಡಬಾರದು ಅಂಥೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ.
ಈಶ್ವರಪ್ಪ ಅವರು ಆಟದ ಮೈದಾನ ಅಂತ ಹೇಳ್ತಾರೆ.
ಅಲ್ಲಿ
ಓಪನ್ ಸ್ಪೇಸ್ ಅನ್ನ.
ಅದು ಓಪನ್ ಹೇಳಿದ್ನಲ್ಲ, CDPನಲ್ಲಿ ಇರೋದೇ ಹಾಗೆ. CDPನಲ್ಲಿ ಏನಿದೆ ಅಂತ ಹೇಳಿದರೆ ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅಂತೀವಿ, ಅಲ್ಲಿ ಆಟನೂ ಆಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್, ಅದು ಆಟದ ಮೈದಾನನ ಆಟದ ಮೈದಾನಗಳಿದೆ, ಪಾರ್ಕ ಪಾರ್ಕಗಳಿದೆ. ಇಲ್ಲ ಅದು ನಾಗರಿಕರಿಗೆ ಉಪಯೋಗ ಮಾಡ್ಕೊಳ್ಳೋದ ರೀತಿಯೊಳಗೆ ಯೋಚನೆ ಮಾಡಬೇಕಾ, ಒಟ್ಟಾಗಿ ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಇದು ಸರ್ಕಾರದ ಆಸ್ತಿ, ಯಾರಪ್ಪನ ಮನೆ ಸ್ವತ್ತು ಅಲ್ಲ.
ಅಲ್ಲ ಸರ್, ಈ ವಿಚಾರದಲ್ಲಿ ಪಾಲಿಕೆ ಕ್ಲೈಮ್ ಮಾಡೋದ್ರಲ್ಲಿ ವಿಫಲ ಆಗಿದೆಯಾ ಅಂತ ಈ ವಿಚಾರದಲ್ಲಿ ಪಾಲಿಕೆ?
ಪಾಲಿಕೆ ಮೇಲ್ಗಡೆಯಿಂದ ಒತ್ತಡಕ್ಕೆ ಮಣಿದಿದೆ.
ಹಾಂ ಸರ್.
ರಾಜ್ಯ ಸರ್ಕಾರನೇ ಒತ್ತಡ ಮಾಡಿಬಿಟ್ಟಿದೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಒತ್ತಡ ಮಾಡಿಬಿಟ್ಟಿದ್ದಾರೆ.
ತನ್ನ ಸೊತ್ತು ಉಳಿಸ್ಕೊಳ್ಳೋಕೆ.
ಅದ್ರ ಪರಿಣಾಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೈ ಚೆಲ್ಲಿ ಕೂತು ಮಾಡಿಬಿಟ್ಟಿದ್ದಾರೆ, ನೀವು ಮಾಡಿರೋದು ತಪ್ಪು.